ಬನಶಂಕರಿ ಜಾತ್ರೆಯಲ್ಲಿ ಚೈನಿ ಮಾಡಕ್ಕ ರೊಕ್ಕ ಬೇಕು, ಪ್ರೀತಿ ಮಾಡಕ ದಿಲ್ ಬೇಕು ಎಂಬ ನಾಟಕದಲ್ಲಿ ಜಿ ಕನ್ನಡದ ಕಾಮಿಡಿ ಕಿಲಾಡಿಗಳು ರಿಯಾಲಿಟಿ ಶೋ ಖ್ಯಾತಿಯ ಸದಾನಂದ ಬೀಳಗಿ ಅವರೊಂದಿಗೆ ನಮ್ಮ Rashtra Kranti News ಮಾಧ್ಯಮದೊಂದಿಗೆ ಸಂದರ್ಶನ ನಡೆಸಲಾಯಿತು.
ಮಸ್ತ್ ಅನುಭವ ಸರ್.
ಹ್ಞೂ.
ಬೆಳಗ್ಗೆ ಐದ್ ಗಂಟೆಕ ನಾವು ಊಟ ಮಾಡಿ ಹೋಗಿ ಮಲಗ್ತೇವಿ. ತಿರ್ಗಾ ಆ ಮತ್ ಮಧ್ಯಾಹ್ನ ನಾಲ್ಕ್ ಗಂಟೆಕ ಬಂದು ಆ ನಾಟಕ ಮಾಡ್ತೇವಿ. ಆ ಬಹಳ ಚಂದ ಒಂದು ಹೊಸ ಎಕ್ಸ್ಪೀರಿಯನ್ಸ್ ಸರ್ ಇದು.
ಹಾ. ಹ್ಮ್.
ನಮ್ಮ ಟಿವಿ ಸೀರಿಯಲ್ ಅಲ್ಲಿ ಜನ ಎಲ್ಲ ನನ್ ಮೆಚ್ಕೊಂಡಾರ.
ಹೌದು.
ಇಲ್ಲಿ ಡೈರೆಕ್ಟ್ ಡೈರೆಕ್ಟ್ ಜನನ ನೋಡುವಂತದ್ದು, ಜನನ ಎದುರಿಸುವಂತದ್ದು, ಅವ್ರ ರೆಸ್ಪಾನ್ಸ್ಗೆ ನಾವು ಭಾಗಿಯಾಗೋದು, ನಮ್ಮ ರೆಸ್ಪಾನ್ಸ್ಗೆ ಅವ್ರು ಭಾಗಿಯಾಗೋದು, ಆ ತರದ್ದೊಂದು ಬೇರೆ ತರದ ಎಕ್ಸ್ಪೀರಿಯನ್ಸ್ ಸರ್ ಅದು. ಅದನ್ನ ಇಲ್ಲಿ
ಚಿತ್ರರಂಗಕ್ಕೂ ರಂಗಭೂಮಿಗೂ ಡಿಫ್ರೆನ್ಸ್ ಯಾವ ತರ ಇದೆ?
ಡಿಫ್ರೆನ್ಸ್ ಅಂದ್ರೆ ಮೂಲ ಸರ್ ಇದು.
Yes sir.
ಆ ಮೂಲ ಆ ರಂಗಭೂಮಿನ ಆಕ್ಟಿಂಗ್ ಮೂಲ ಸರ್.
ಚಿತ್ರರಂಗ. Yes sir, yes.
ಇಲ್ಲಿ ಬದುಕ್ತಾರು, ಎಲ್ಲಾ ಕಡೆಗೂ ಬದುಕ್ತಾರ. ಆ
ನೀವು ಕಾಮಿಡಿ ಕಿಲಾಡಿಗಳು ಹಲವಾರು ಶೋಗಳಲ್ಲಿ ನಿಮ್ಮನ್ನ ನಾವು ನೋಡಿದೀವಿ.
ಹೌದ್ರಿ ಸರ್.
ಬಟ್ ನೀವು ಮುಂದೆ ಚಿತ್ರರಂಗಕ್ಕೆ ನಿಮ್ಮ ಕೊಡುಗೆ ಏನ್ ಕೊಡ್ಬೇಕಂತ ಮಾಡಿದ್ರಿ?
ಕೊಡುಗೆ ಕೊಡುಗೆ ಕೊಡುವಷ್ಟು ದೊಡ್ಡ ವ್ಯಕ್ತಿ ನಾ ಅಲ್ರಿ ಸರ್. ಆ ಜನ ನನ್ನ ಒಪ್ಕೊಂಡು ದೊಡ್ಡ ದೊಡ್ಡ ಪಾತ್ರಗಳಲ್ಲಿ ಅವ್ರ ಜನ ನನ್ನ ಮೆಚ್ಚಿ ಆ ನನಗ ಆಶೀರ್ವಾದ ಮಾಡ್ಬೇಕು ಸರ್ ಅಷ್ಟೇ.
ಎಸ್.
ಆ ಸುಮಾರು ಸಿನಿಮಾ ನಡೀತಾ ಇದೆ ಸರ್, ಮಾಡಿದೀನಿ ಒಂದ್ ಇಪ್ಪತ್ತೈದು ಸಿನಿಮಾ, ಒಂದ್ ಇಪ್ಪತ್ತ ಇಪ್ಪತ್ತೈದು ಸೀರಿಯಲ್ ನಡೀತಾ ಇದಾವೆ.
ಹ್ಮ್.
ಈಗೂ ರೆಗ್ಯುಲರ್ ಆಗಿ ನಡೀತಾ ಇದಾವೆ. ಆ ಜನರ ಆಶೀರ್ವಾದ. ಆ ಇವತ್ನವರೆಗೂ ಉಪವಾಸ ಮಲಗಿಲ್ಲ, ಆ ಆರಾಮಾಗಿ ಆ ಜನರು ನನ್ನನ್ನು ಬದುಕ್ಸಾಕತ್ತಾರ ಸರ್.
ನಿಮ್ ಹುಟ್ಟೂರು ಸರ್?
ನಂದು ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕು ಸುಲ್ತಾನ್ಪುರ ಅಂತ ಹೇಳಿ ಸರ್ ನಂದು.
ಸರ್.
ನಾನು ಇರೋದು ಬೆಂಗಳೂರಾಗ ಸರ್.
ಹೌದಾ ಸರ್?
ಹ್ಞೂ ಸರ್.
ಈಗ ಅಲ್ಲೇ ವರ್ಕ್ ಎಲ್ಲ ನಿಮ್ದೆಲ್ಲ ಕಂಟಿನ್ಯೂ ಅಲ್ಲೇ ಮಾಡ್ತೀರಿ?
ಎಲ್ ಎಲ್ಲ ಅಲ್ಲೇ ಸರ್, ಎಲ್ಲ ಅಲ್ಲೇ. ಆ ಊರಿಗೆ ಬರ್ತಿರ್ತೀವಿ, ಹೋಗ್ತಿರ್ತೀವಿ, ಮತ್ತ್ ಹಿಂಗ ಹಲವಾರು ಪ್ರೋಗ್ರಾಮ್ಗಳಿಗೆ ಬರ್ತಿರ್ತೇವೆ ಸರ್.
ಹಾ. ಮದ್ವೆ, ನಿಮ್ಮ ವೈಯಕ್ತಿಕ ಜೀವನ?
ಎಲ್ಲ ಎಲ್ಲ ಮದ್ವೆ ಆಗಿ ಮಕ್ಳ ಆಗಿದೆ ಸರ್.
ಹಾ.
ನಮ್ಮ ಹೆಂಡ್ರು, ನನ್ ಮಗಳು, ನಾನು ಎಲ್ಲ ಬೆಂಗಳೂರೊಳಗೆ ಸೆಟ್ಲ್ ಆಗಿ ಸರ್.
ಹೌದಾ ಸರ್?
ಹೌದು ಸರ್.
ಹ್ಮ್ ಹ್ಮ್.
ಬಹಳ ಖುಷಿ ಆಯ್ತು ನಿಮ್ ಚಾನೆಲ್ ಆ ಬಂದು.
<laughs> ಧನ್ಯವಾದ ಸರ್.
ಆ, ಹೌದು ಸರ್, ಹೌದು ಸರ್, ಬರ್ತೇನೆ ಸರ್.
ಯಾಕಂದ್ರೆ ನಿಮ್ ಬಿಸಿ ಶೆಡ್ಯೂಲ್ ಒಳಗ ನಮಗ್ ನೀವು ಟೈಮ್ ಕೊಟ್ಟಿದ್ದೀರಿ. ಧನ್ಯವಾದಗಳು, ಧನ್ಯವಾದಗಳು.
ಸೀನ್ ಬಂತೆ. Thank you sir.